ಸ್ನೇಹಿತರೆ, ಇದು ಸಾಗರದ ಭಾಗವತ್ ನರ್ಸಿಂಗ್ ಹೋಮ್ ಪಕ್ಕದಲ್ಲಿರ್ತಕ್ಕಂಥ ಅಪ್ಪು ಆಟೋ ನಿಲ್ದಾಣ. ಈ ಅಪ್ಪು ಆಟೋ ನಿಲ್ದಾಣದ ಆಟೋ ಮಾಲೀಕರು, ಚಾಲಕ ಚಾಲಕರು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಎಷ್ಟು ವರ್ಷ ಆಯಿತು ನೀವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ?
ಐದು ವರ್ಷ.
ಐದು ವರ್ಷ ಆಯ್ತು.
ಐದು ವರ್ಷದಿಂದ ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದೀನಿ.
ಹೌದು, ಎಷ್ಟು ಜನ ಇದ್ದೀರಿ ನೀವು ಸದಸ್ಯರು? ನೀವು
ಕನಿಷ್ಠ ಒಂದು ಹದಿನೈದು ಜನ ಇದ್ದೀನಿ.
ಹದಿನೈದು ಜನ ಇದ್ದೀರಿ. ಹಾಂ, ರಾಜ್ಯೋತ್ಸವದ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ತುಂಬ ಖುಷಿ ಅನ್ಸುತ್ತೆ.
ಯಾವ್ದು?
ಕನ್ನಡ ಕನ್ನಡ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ, ಕನ್ನ ಕನ್ನಡದ ಹಿರಿಯರು, ಕುವೆಂಪಾದ್ಯಾದಿಗಳೆಲ್ಲವರು ಹೇಳಿರ್ತಕ್ಕಂಥ ಕನ್ನಡ ನಾಡಿನ ಬಗ್ಗೆ, ಅದನ್ನ ನಮ್ಮ ಕನ್ನಡದ ಜನರಿಗೆ, ಕನ್ನಡದ ಮಕ್ಕಳಿಗೆ ತಿಳಿಸೋಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಮ್. ಹ್ಮ್. ಅಲ್ಲ, ಕನ್ನಡ
ಹೆಚ್ಚಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದೇ ಆಟೋ ಸಂಘದವರು, ಬೇರೆಯವ್ರಕ್ಕಿಂತ ಆಟೋ ಸಂಘದವರು.
ಹ್ಞೂ ಹ್ಮ್. ಹ್ಞೂ
ಈಗಿನ ಕಾಲದಲ್ಲಿ ಇಂಗ್ಲೀಷು, ಬೇರೆ ಬೇರೆ ಭಾಷೆಗಳ ಇದರಲ್ಲಿ ಎಲ್ಲ ಸ್ಕೂಲ್ಗಳಲ್ಲಿ ಇಂಗ್ಲೀಷ್ ಮೀಡಿಯಮ್ ಓದಿಸ್ಬೇಕು ಅಂತ ಹೇಳಿ ಮಾತೃಭಾಷೆ ಕನ್ನಡವನ್ನೇ ಮರೆತು ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಣ್ಣಕ್ಕಿರ್ಬೇಕಾದ್ರೆ ಮನೇಲೇ ಒಂದು ಬ- ಮಾತೃಭಾಷೆಗೆ ಕನ್ನಡನ ಕಲಿಸ್ಲಿ, ಕನ್ನಡದ ಬಗ್ಗೆ ತಿಳ್ಕೊಳ್ಳಿ ಅಂತ ಕಂಡು ಹೇಳಿ ಎಲ್ಲರಿಗೂ ಹೇಳ್ಬೇಕು ಅಂತ ಹೇಳಿ ಹೇಳ್ತೀನಿ.
ಹ್ಞೂ ನೀವು ಈಗ ಕನ್ನಡದಲ್ಲಿ ಕನ್ನಡ ಭಾಷೆಗೆ ಇವತ್ತು ಕುತ್ತು ಬಂದಿದೆ ಅಂತ ಅಂತ ಅಂದ್ಕೊಂಡಿದ್ದೀರಾ?
ಹೌದು.
ಯಾವ ರೀತಿಯಲ್ಲಿ?
ಹೌದು.
ಯಾವ ರೀತಿಯಲ್ಲಿ?
ಯಾಕಂತ ಹೇಳಿದ್ರೆ ಈಗಿನ ಮಕ್ಕಳಿಗೆ ಕನ್ನಡದ ಒತ್ತುಗಳು ಕೊಡಬೇಕು, ಏನ್ ಕೊಡ್ಬೇಕು, ಏನ್ ಮಾಡಬೇಕು.
ಹಾಂ
ಬೇರೆ ಭಾಷೆಗಳಲ್ಲಿ ಮಾರ್ಕ್ಸ್ ತೆಗಿಯಂಥದ್ದು ಕನ್ನಡದಲ್ಲೇ ತೆಗಿತಾ ಇಲ್ಲ ಈಗ ಮಕ್ಕಳು.
ಹಾಂ, ಅದರ ಅರ್ಥ ಏನು ಅಂದರೆ ಶಿಕ್ಷಣ ಸರಿ ಕೊಡ್ತಿಲ್ಲ ಅಂತ ಅರ್ಥನಾ?
ಅಲ್ಲ, ಹೌದು, ನಿಜವಾಗ್ಲು. ಯಾಕಂದ್ರೆ ಫಸ್ಟ್ ಕನ್ನಡವನ್ನ ಕಲಿಸ್ಬೇಕು, ಮಾತೃಭಾಷೆಯನ್ನ ಫಸ್ಟ್ ಕಲಿಸ್ಬೇಕು, ಆಮೇಲೆ ಉಳಿದ ಭಾಷೆನ ಕಲಿಸ್ಬೇಕಲ್ವಾ ಮಕ್ಕಳಿಗೆ.
ಹಾಂ. ಹಾಂ ಹಾಂ
ಮಕ್ಕಳಿಗೆ ಈಗಲೇ ಕನ್ನಡ ಮಾತೃಭಾಷೆ ಅದ್ರ ಒತ್ತುಗಳನ್ನ ಕಕ್ಕ ಕಿಕ್ಕಿ ಇರ್ಬೋದು, ಅದಿರ್ಬೋದು, ಯಾವುದೇ ಒಂದು ಇದು ಬರ್ತಾ ಇಲ್ಲ ಅವರಿಗೆ ಸರಿಯಾಗಿ.
ಹಾಂ ಹಾಂ ಹಾಂ.
ಅದನ್ನ ಬೇಕಾ ಇಂಗ್ಲೀಷ್ ಆದ್ರೆ ಪಟ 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 ಮಾತಾಡ್ತಾರೆ.
ಅಂದರೆ ಅಪ್ಪು ಆಟೋ ನಿಲ್ದಾಣದ ವ- ಬಂದಾಗಿ ನೀವು ನೀವು ಸಾಗರದ ಒಟ್ಟಾರೆ ಕರ್ನಾಟಕದವರಿಗೆ ಮಕ್ಕಳಿಗೆ ಪ ಸರಿಯಾಗಿ ಕನ್ನಡವನ್ನು ಕಲಿಸಿ ಅಂತ ಹೇಳ್ತೀರಾ?
ಹೌದು.
ಹಾಂ, ಯಜಮಾನ್, ನೀವೇನು ಹೇಳ್ತೀರಾ? ಹಾಂ, ಮಾತಾಡಿ.
ಏನಿಲ್ಲ ಸರ್, ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಖುಷಿ ಆಗ್ತಾ ಇದೆ ನಮಗೆ.
ಹಾ. ಹಾಂ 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 ನಿಮ್ಮ ಹೆಸರೇನು?
ಖುಷಿ ಆಚರಿಸ್ ಇಬ್ರಾಹಿಂ.
ಇಬ್ರಾಹಿಂ. ನೀವು ನೀವು- ನೀವೇನಂತೀರಿ?
ಕನ್ನಡ ಇನ್ನೂ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು.
ಹಾಂ ಹಾಂ
ಕ ಶಿಕ್ಷಣವನ್ನು ಕನ್ನಡದಲ್ಲೇ ಇದು ಮಾಡಬೇಕು.
ಹಾಂ ಹಾಂ
ಆದ್ದರಿಂದ
ಹ್ಞೂ, ಆಯ್ತು, ನೀವೇನು ಹೇಳ್ತೀರಾ?
ನಮ್ಮ ಕರ್ನಾಟಕದಲ್ಲಿ ಸರ್, ಎಲ್ಲ ಬರೀ ಇವಾಗ ತಮಿಳು, ಹಿಂದಿ, ಇಂಗ್ಲೀಷ್ ಜಾಸ್ತಿ ಮಾತಾಡೋರೆ.
ಹಾಂ ಹ್ಮ್. ಹಾಂ ಹಾಂ ಹಾಂ
ಕನ್ನಡನೇ ಕಡಿಮೆ ಆಗ್ಬಿಟ್ಟೈತೆ ಇವಾಗ. ಯಾವ ಮೂಲೆ ನೋಡ್ರು ಬರೀ ಹಿಂದಿ, ಇಂಗ್ಲೀಷ್ಗಳೇ ಮಾತಾಡ್ಬಿಟ್ರೆ ಕನ್ನಡ ಎಲ್ಲಿ ಹೋಯ್ತು ಸರ್?
ಹ್ಮ್.
ಕನ್ನಡ ಭಾಷೆ ಇಲ್ದಂಗೆ ಆಗ್ಬಿಡುತ್ತೆ.
ಹಾಂ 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 ಹಾಂ
ಎಲ್ಲ ಕನ್ನಡಲ್ಲೇ ಹಿಂದಿ ಉಳ್ಬಿಟ್ಟಾರೆ ಇವಾಗ. ಕನ್ನಡ ಮಾತಾಡೋದೇ ಕಡಿಮೆ ಆಗ್ಬಿಟ್ಟೈತೆ ಸರ್ ಇವಾಗ. ಅದಕ್ಕೋಸ್ಕರ ಶಾಲೆ ಕಾಲೇಜುಗಳಲ್ಲಿ ಎಲ್ಲೇ ಹೋದ್ರು ನಮ್ಮ ಮಾತೃಭಾಷೆ ಕನ್ನಡನೇ ಇಂಪ್ರೂವ್ಮೆಂಟ್ ಮಾಡಬೇಕು.
ಹಾ.
ಮಾತಾಡುವಾಗ ಎಲ್ಲೇ ಹೋದ್ರು ಕನ್ನಡನೇ ಬ- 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 ಮಾತಾಡಬೇಕು ಅಂತ ಕೇಳ್ಕೊತೀವಿ ಸರ್.
ಹಾಂ ಹಾಂ ಓಕೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡದ ಸಮಸ್ತ ಜನರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಯಾವುದು ನಿಮ್ಮ ಆ, ನಿಲ್ದಾಣದ ಹೆಸರೇನು?
ಅಪ್ಪು ನಿಲ್ದಾಣ.
ಹಾಂ.
ಭಗವತ್ ಹಾಸ್ಪಿಟ್ಲ್ ಹತ್ರ.
ಹತ್ರ ಹತ್ರನಾ? ಓಕೆ.